ನೆಟ್ವರ್ಕ್ ಇಲ್ಲ ನಿಮ್ಮಲ್ಲಿ, ನೆಟ್ವರ್ಕ್ ಇಲ್ಲ. ಆನೆ ಗೀನಿ ಎಲ್ಲ ಬರ್ತಲ್ಲ. ಫೋನ್ ಮಾಡಿ, ಯಾರೆಲ್ಲ ಫೋನ್ ಮಾಡಿ, ಫೋನ್ ಮಾಡಿ. ಫಾಲ್ಸ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಟಾಟಾ ಮಾಡು ವಿಹಾನ, ವಿಹಾನ್ ಟಾಟಾ ಮಾಡು.
ಬಾಯ್.
ಅದ್ರ ಮುಸುಡುಗ.
ಟಾಟಾ ಬಾಯ್.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮ್ಗೆಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಸ್ವಲ್ಪ ಮಳೆ ಇಲ್ಲ, ಕಡಿಮೆ ಆಗಿದೆ. ನಮ್ಮದು ದಿನ ಚೆನ್ನಾಗಿದೆ ಅಂತ ಅನಿಸುತ್ತೆ ಇವತ್ತು. ಮತ್ತು ಇವತ್ತು ಒಂಥರ ಖುಷಿಯಲ್ಲಿದ್ದೀನಿ ನಾನು. ಯಾಕೆ ಅಂತ ಹೇಳಿದರೆ ಮನೆಯಿಂದ, ಊರಿಂದ ಅಮ್ಮ, ಅಣ್ಣ, ನನ್ನ ಅಳಿಯ ಎಲ್ಲ ಬಂದಿದ್ದಾರೆ. ನನಗೆ ಮಧ್ಯಾಹ್ನ ಎಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಮಧ್ಯಾಹ್ನನೇ ಅವರು ಮನೆಗೆ ತಲುಪಿದ್ದಾರೆ. ಬೆಳಿಗ್ಗೆ ಹೊರಟಿದ್ರಂತೆ ಬೇಗ, ಮಧ್ಯಾಹ್ನ ನಮ್ಮ ಮನೆಗೆ ತಲುಪಿದ್ದಾರೆ. ಹಾಗಾಗಿ ಮತ್ತು ಇದು ಮಳೆ ಇತ್ತು, ತುಂಬಾ ಮಳೆ ಇತ್ತು. ಹಾಗಾಗಿ ನನಗೆ ವೀಡಿಯೋಸ್ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ. ಮತ್ತು ಕಾರು ಒಂದು ಕಡೆ ಇಡಬೇಕು, ಮತ್ತು ಅಲ್ಲಿಂದ ನಡ್ಕೊಂಡೆಲ್ಲ ಬರಬೇಕಲ್ಲ, ಹಾಗಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸ್ವಲ್ಪ ಗಡಿಬಿಡಿ ಆಯಿತು, ಕರೆಂಟ್ ಇಲ್ಲ, ನೆಟ್ವರ್ಕ್ ಇಲ್ಲ, ಹೀಗಾಗಿ ಸ್ವಲ್ಪ ಕಷ್ಟ ಆಯಿತು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಕ್ಕೆ. ಇವಾಗ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಸಂಜೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಪುಟಾಣಿಗಳೆಲ್ಲರೂ ಆಟ ಆಡ್ತಾ ಇದ್ದಾರೆ. ಎಲ್ಲ ಹಾಯ್ ಮಾಡಿ. ಓಕೆ, ನೋಡಿದ್ರಲ್ಲ. ಓಕೆ, ಇವತ್ತು ಸಂಜೆಯಿಂದ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆಯೇ ಇವತ್ತು ನೈಟ್ ಇರ್ತಾರೆ ಅಣ್ಣ, ಅಮ್ಮ ಎಲ್ಲ. ಮತ್ತು ನಾಳೆ ಹೋಗೋದವರು ಒಂದು ನೈಟ್ ಇರ್ತಾರೆ. ಸೊ ಇವತ್ತಿನ ಒಂದು ಫುಲ್ ರುಟೀನ್, ನಾಳೆ ತನಕ ಅವ್ರು ಹೋಗೋ ತನಕ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಏನೆಲ್ಲ ನಾವು ಇಲ್ಲಿ ಮನೇಲಿ ಏನೆಲ್ಲ ಮಾಡ್ತೀವಿ ಅನ್ನೋದನ್ನು, ನಮ್ಮ ಎಂಜಾಯ್ಮೆಂಟನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ನೀವೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ತಿಳಿಸ್ತಾ ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ನನ್ನ ಅಳಿಯ ವಿಹಾನ್, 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 ಹಾಯ್ ಮಾಡು ಮಗ. ಹಾ, ಎಲ್ಲ ಆಟ ಆಡ್ತಾ ಇದ್ದಾರೆ. ಮನೀಷಾ, ಹಾಯ್ ಮಾಡು. ಚಿಂಟು, ಹಾಯ್ ಮಾಡಿ ಮಗನೇ. ಯಾನು, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಹಾಯ್ ಹಾಯ್. ಅಯ್ಯಯ್ಯೋ, ಬೆನಿಶಾ ಬಿದ್ಬಿಟ್ಲಲ್ಲ. ನೋಡಿ, ಬಾವ ಮತ್ತು ಬಾವನೆಂಟ ಅಡುಗೆ ಮನೇಲಿ ನಿಂತ್ಕೊಂಡು ಯಾವ ಥರ ಡೀಪಾಗಿ ಡಿಸ್ಕಷನ್ ಮಾಡ್ತಾ ಇದ್ದಾರೆ ಅಂತ. ಅಪರೂಪಕ್ಕೆ ಸಿಗೋದಲ್ಲ, ಹಾಗಾಗಿ.
ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಮ್ಮ ಅಣ್ಣ ರಬ್ಬರ್ ಗುಡ್ಡೆ ಹತ್ರ ಬಂದಿದ್ದಾನೆ ಮೊಬೈಲ್ ಹಿಡ್ಕೊಂಡು. ಅವನದು ಜಿಯೋ ನೆಟ್ವರ್ಕ್ ಆಗಿರೋದ್ರಿಂದ ಅವನಿಗೆ ನೆಟ್ವರ್ಕ್ ಎಲ್ಲೂ ಸಿಗ್ತಾ ಇಲ್ಲ. ಇಲ್ಲಿ ಮೇಲ್ಗಡೆ ಬಂದಿದ್ದಾನೆ ಇವಾಗ ಮನೆಯಿಂದ ಮಕ್ಕಳನ್ನು ಕರ್ಕೊಂಡು. ನೆಟ್ವರ್ಕ್ ಇಲ್ಲ ಅಂತ ಒದಾಡ್ತಾ ಇದ್ದಾನೆ ನೋಡಿ.
ನೆಟ್ವರ್ಕ್ ಇಲ್ಲ, ನಿಮ್ಮಲ್ಲಿ ನೆಟ್ವರ್ಕ್ ಇಲ್ಲ.
ಹಾಗೆ ಇಲ್ಲಿ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ವಿಹಾನ್ ಅಂತೂ ತುಂಬ ದಿನ ಆದಮೇಲೆ ಎಲ್ಲ ಮಕ್ಕಳು, ಇಷ್ಟೊಂದು ಮಕ್ಕಳ ಜೊತೆ ಅವನು ಬೆರೀತಾ ಇರುವಂಥದ್ದು. ಮತ್ತು ಅಲ್ಲಿ ಅತ್ತಿಗೆ ಮನೆಯಲ್ಲಿ ಮನೆ ಒಳಗಡೆನೇ ಜಾಸ್ತಿ ಇರೋದು, ಹೊರಗಡೆ ಅಷ್ಟೊಂದು ಹೋಗೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಇವನಿಗೆ ಇವಾಗ ಚಿನ್ನು ಮತ್ತು ಚಿಂಟು ಆಲ್ರೆಡಿ ಗೊತ್ತಿದ್ದಾರೆ. ಮತ್ತು ಇವರೆಲ್ಲ ಸ್ವಲ್ಪ ಅಂದರೆ ನೋಡಿದ್ದಾನೆ, ಇಲ್ಲ ಅಂತಲ್ಲ, ಚಿಕ್ಕಂದ್ರಲ್ಲಿ ನೋಡಿದ್ದು, ಇವಾಗೆಲ್ಲ ಸಿಕ್ಬಿಟ್ಟಿದ್ದಾರಲ್ಲ, ಅವರ ಖುಷಿಗೆ ಪರಿವೇ ಇಲ್ಲ ಅಂತಾರಲ್ಲ, ಹಾಗಾಗ್ಬಿಟ್ಟಿದೆ. ಅಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾನೆ. ಮತ್ತು ನಾವಿಲ್ಲಿ ಸ್ವಲ್ಪ ನಮ್ಮ ಮನೆ ಹತ್ರ ಇನ್ನೊಬ್ರು ಭಾವನ ಮನೆ ಇದೆ, ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಷ್ಟೊತ್ತಿಗೆ ಮೋಹನ್ ಭಾವ ಬಂದರು. ಹಾಗೆ ಅವ್ರ ಜೊತೆನೂ ಸ್ವಲ್ಪ ನಿಂತ್ಕೊಂಡು ಏನೋ ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾ ಇದ್ದಾನೆ. ಹೋಗಿ ಹೋಗಿ ಹೋಗಿ.
ಫಾಲ್ಸ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ.
ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅಣ್ಣನ ಮಗನಿಗಂತೂ ನನ್ನ ಅಳಿಯಂಗೆ ನೀರು ನೋಡ್ಬಿಟ್ಟಿದ್ದಾನೆ, ತುಂಬಾ ಖುಷಿಯಾಗ್ಬಿಟ್ಟಿದೆ ಅವನಿಗೆ. ಅವನಿಗೆ ಈ ಥರ ಎಲ್ಲ ಹೊರಗಡೆ ಕರ್ಕೊಂಡು ಹೋದರೆ ತುಂಬ ಇಷ್ಟಪಡ್ತಾನೆ ಅವನು. ಸ್ವಲ್ಪ ಇವಾಗ ಮಾತಾಡೋದೆಲ್ಲ ಕಮ್ಮಿ ಮಾಡಿದ್ದಾನೆ ಎಲ್ರ ಜೊತೆ. ಅಂದರೆ ಎಲ್ರ ಜೊತೆ ಸೇರಿದರೆ ಮಕ್ಕಳು ಕೂಡ ಬೆರೀತಾರೆ. ಅವನು ಸಪ್ರೇಟಾಗಿರೋದ್ರಿಂದ ಅವನಿಗೆ ಸ್ವಲ್ಪ ಒಂಥರ ಮಾತಾಡೋದು ಕಮ್ಮಿ ಮಾಡಿದ್ದಾನೆ. ಮತ್ತು ಇಲ್ಲಿ ಫಾಲ್ಸ್ ನೀವು ನೋಡ್ತಾ ಇರ್ಬೋದು, ಇದು ನಮ್ಮ ಮನೆ ಹತ್ರನೇ ಇನ್ನೊಬ್ರು ಭಾವ ಇದ್ದಾರೆ, ಅವ್ರ ಮನೆ ಫಾಲ್ಸ್ ಇದು. ಅವ್ರ ಮನೆ ಅಲ್ಲಿ ಹತ್ರ ಹೋಗ್ತಾ ಇರುವಂಥ ಫಾಲ್ಸ್. ಮೇಲ್ಗಡೆಯಿಂದನೇ ಹರಿದು ಬರುತ್ತೆ ನೀರು. ಅದು ಮೇಲ್ಗಡೆ ಹೋದರೆ ಇನ್ನೂ ಚೆನ್ನಾಗಿದೆ ವ್ಯೂಸು. ಅಂದರೆ ತುಂಬ ಮಳೆ ಬರುವಾಗ ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ. ಮತ್ತು ಅವ್ರ ಮನೆಗೂ ಇಲ್ಲಿ ತನಕ ಬಂದ್ವಲ್ಲ, ಮನೆಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಅಣ್ಣನ ಕರ್ಕೊಂಡು ಬಂದಿದ್ದೀನಿ. ನೋಡಿ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಮತ್ತು ಇವರು ಆಕಾಶ್ ಅಂತ ಇವನ ಹೆಸರು, ನಮ್ಮ ಭಾವನ ಮಗ ಅವನು. ಮತ್ತು ಇಬ್ಬರು ಹೆಣ್ಮಕ್ಳು ಇರೋದು, ಅವ್ರನ್ನ ಮದುವೆ ಮಾಡಿ ಕೊಟ್ಟಿದ್ದಾರೆ. ಮತ್ತು ಅಕ್ಕ ಇದ್ದಾರೆ ಒಳಗಡೆ, ಚಹಾ ಏನೋ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅವರು. ಹಾಗೆ ಇವನು ಅವ್ರ ಮನೆ ಲಕ್ಕಿ ತುಂಬ ಮುದ್ದಾಗಿ ಬೆಳೆಸ್ಬಿಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬ ಖುಷಿಯಾಗುತ್ತೆ. ಯಾರಿಗೂ ಏನೂ ಮಾಡಲ್ಲ, ನಮಗೆಲ್ಲ ತುಂಬ ಪರಿಚಯ. ನಮ್ಮನ್ನೆಲ್ಲ ನೋಡಿದರೆ ತುಂಬ ಖುಷಿ ಅವನಿಗೆ, ನಮ್ಮನೆಗೂ ಬರ್ತಾನೆ ಅವನು ಲಕ್ಕಿ. ಹಾಗೆ ಇಲ್ಲಿ ಆಕಾಶ್ ಅವನು ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ. ಹಾಗೆ ಅವನು ಏನೋ ಒಂದು ಪ್ರಾಜೆಕ್ಟ್ ವರ್ಕಲ್ಲಿ ಫ್ರೆಂಡ್ಸ್ಗಳ ಜೊತೆ ಸೇರಿಕೊಂಡು ಏನೋ ಒಂದು ರೆಡಿ ಮಾಡಿದ್ದಾನೆ. ಗೇಟನ್ನು ಆಟೋಮೆಟಿಕ್ ಅದಾಗಿ ಹೋಗೋದು ಬರೋದು ಆ ಥರ ಏನೋ ರೆಡಿ ಮಾಡಿದಾನಂತೆ. ಅದಕ್ಕೆ ಅವನಿಗೂ ಅವನು ಹೇಳ್ಕೊಳ್ತಾ ಇದ್ದ, ನಾನು ಈ ಥರ ಮಾಡಿದ್ದೀನಿ ಅಂತ. ಸರಿ ಹಾಗಾದರೆ ತೋರಿಸು ಅಂತ. ನಮಗೂ ಇದೆಲ್ಲ ಹೊಸದಲ್ಲ, ಹಾಗಾಗಿ ಮಕ್ಕಳು ಏನಾದರೂ ಓದುವಾಗ ಅವ್ರು ಏನಾದರೂ ರೆಡಿ ಮಾಡಿದ್ದಾರೆ ಅಂದರೆ ನಾವು ಅದಕ್ಕೆ ತುಂಬ ಎನ್ಕರೇಜ್ ಮಾಡಬೇಕು, ಆವಾಗ ಅವ್ರಿಗೂ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಅದೇನೋ ಆಟೋಮೆಟಿಕ್ ಗೇಟ್ ಅದಾಗೆ ಕ್ಲೋಸ್ ಆಗೋದು, ಹಾಗೆಯೇ ಓಪನ್ ಆಗೋ ಹಾಗೆ ಅದೇನೋ ರೆಡಿ ಮಾಡಿದ್ದಾನೆ ಅವನು.
ಪ್ರಾಜೆಕ್ಟ್ ವರ್ಕ್ ಅಂತೆ ಅವರು ಇಂಜಿನಿಯರ್ ಕೆಲಸದಲ್ಲಿ. ಅದನ್ನು ಇವಾಗಲಿಂದನೇ ಮಾಡ್ತಾ ಇದ್ದಾರೆ, ಮಾಡಿ ತೋರಿಸ್ತಾ ಇದ್ದಾನೆ. ನಮ್ಮ ಅಣ್ಣಂಗೂ ತುಂಬ ಖುಷಿ ಆಯಿತು. ಅಂದರೆ ಬ್ರಿಲಿಯಂಟ್ ಇದ್ದಾನೆ, ಏನೋ ಒಂದು ಮಾಡಿದ್ದಾನೆ ಅಲ್ಲ ಅಂತ ಹೇಳಿಬಿಟ್ಟು. ಹಾಗೆ ಅದನ್ನು ಕೂಡ ನೋಡ್ತಾ ಅಲ್ಲಿ ನಾವು ಕತ್ತಲೆ ಆಗ್ಬಿಡ್ತು ಅಷ್ಟೊತ್ತಿಗೆ. ನೋಡಿ, ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಕತ್ಲಾಗ್ಬಿಡ್ತು. ಇಲ್ಲಿ ನೋಡಿ ನಮ್ಮಮ್ಮ ಮತ್ತು ಅತ್ತೆ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಮತ್ತು ಮಕ್ಕಳೆಲ್ಲ ಭಾವನ ರೂಮಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವ್ರು ಬಂದ ತಕ್ಷಣ DJ DJ ಹಾಕಿ ದೊಡ್ಡಪ್ಪ ಅಂತ ಹೇಳ್ಬಿಟ್ಟು ಅವ್ರ ಹಿಂದ್ಗಡೆನೇ ಸುತ್ತಾ ಇರ್ತಾರೆ. ಮತ್ತು ಇಲ್ಲಿ ನನ್ನ ಅಳಿಯ ಕೂಡ ಸೇರ್ಕೊಂಡ ಇವತ್ತು ನ್ಯೂ ಮೆಂಬರ್ ಆಗಿ ಒಳಗಡೆ ಸೇರ್ಕೊಂಡ್ಬಿಟ್ಟು DJ ಹಾಕಿ ಸಾಂಗ್ ಹಾಕಿ ಕೊಟ್ಟಿದ್ರು ಅವರು. ಕುಣಿತಾ ಇದ್ದಾರೆ. ಮತ್ತು ಅದು ನನಗೆ ಸಾಂಗ್ ಅಷ್ಟೊಂದು ಹಾಕೋಕ್ಕೆ ಅವಕಾಶ ಇಲ್ಲದೆ ಇರೋ ಕಾರಣ ಸಾಂಗೆಲ್ಲ ಹಾಕೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ ಮಕ್ಕಳು, ಹಾಗೆಯೇ ನಮ್ಮ ಮನೆಯವರು, ಭಾವಂದರು, ಹಾಗೆಯೇ ನಮ್ಮ ಅಣ್ಣ ಎಲ್ಲ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಅವರಿಗೆ ಅವ್ರದ್ದೇ ಆದ ಪ್ರಪಂಚದಲ್ಲಿ ಎಲ್ಲ ಮುಳುಗೋಗ್ಬಿಟ್ಟಿದ್ದಾರೆ. DJ song ಹಾಕ್ಬಿಟ್ಟು ಡಾನ್ಸ್ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಕುಣಿತಾ ಇದ್ದಾರೆ. ಅದು ನೋಡೋಕ್ಕೆ ನಮಗೆ ತುಂಬಾ ನಗು ಬರ್ತಾ ಇತ್ತು. ಸರಿಯಾಗಿ ಡಾನ್ಸ್ ಅಂತ ಯಾರೂ ಮಾಡ್ತಿರ್ಲಿಲ್ಲ, ಒಂದು ಒಟ್ರಾಶಿ ಒಟ್ರಾಶಿ ಕುಣಿತಾ ಇದ್ರು. ಅದೊಂಥರ ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು ನಮಗೆ. ಅದರ ಜೊತೆಗೆ ನಮ್ಮ ಚಿಂಟು ಅಂತೂ ಅವನ ನಿದ್ದೆನೂ ಬರಲ್ಲ ಅವನಿಗೆ, ಏನೂ ಇಲ್ಲ, ಅಷ್ಟೊಂದು ಕುಣಿತಾ ಇದ್ದಾನೆ. ಮತ್ತು ವಿಹಾನ್ ಕೂಡ ಹಾಗೇನೆ, ಅವನಿಗೆ ನಮ್ಮ ಊರಲ್ಲೆಲ್ಲ ಮೆಹಂದಿ ಕಾರ್ಯಕ್ರಮ ಇದ್ದರೆ ಅಲ್ಲಿ ಎಲ್ಲ ಅಣ್ಣ ಕರ್ಕೊಂಡು ಹೋಗ್ತಾನಲ್ಲ, ಆವಾಗ DJ ಎಲ್ಲ ಹಾಕುವಾಗ ಅವನು ಚಂದ ಕುಣಿತಾ ಇರ್ತಾನಂತೆ. ಹಾಗೆ ಇವಾಗ ಎಲ್ಲೋ ತುಂಬ ದಿನ ಆಯಿತು ಅವನು ಎಲ್ಲಿಗೂ ಹೋಗೋಕ್ಕೆ ಸಿಗಲ್ಲ ಅವನಿಗೆ, ಅಂದರೆ ಅತ್ತಿಗೆ ಮನೇಲಿರೋದ್ರಿಂದ, ಅಂದರೆ ಇನ್ನೊಂದು ಪಾಪು ಚಿಕ್ಕವನೆಲ್ಲ, ಹಾಗಾಗಿ ಈಗ ಇಲ್ಲಿ ಬಂದು ಅವನಿಗೆ ತುಂಬಾ ಖುಷಿ ಆಯಿತು. ಮತ್ತು ಜನ್ಯನ ಡಾನ್ಸ್ ಮಾಡುವಂತ ನಮ್ಮ ಅಣ್ಣ ಒತ್ತಾಯ ಮಾಡ್ತಾ ಇದ್ದ, ಅವಳಿಗೆ ಯಾಕೋ ಇರಿಟೇಷನ್ ಆಗ್ತಾ ಇತ್ತು. ಅವಳು ಅಂದರೆ ಹೊಸಬ್ರಲ್ಲ, ಹಾಗಾಗಿ ಅಷ್ಟೊಂದು ಮಿಂಗಲ್ ಆಗಲ್ಲ, ಸ್ವಲ್ಪ ನೋಡ್ಕೊಳ್ತಾಳೆ ಆ ಕಡೆ ಈ ಕಡೆ. ಅವಳೊಬ್ಬಳೇ ಇದ್ದರೆ ಅಂದರೆ ಓದೋದು, ಡಾನ್ಸ್, ಅವಳು ಸಪ್ರೇಟಾಗಿ ಏನಾದರೂ ಇದ್ದರೆ ಅವಳು ಅದರಲ್ಲೆಲ್ಲ ಮುಂದೆ ಹೋಗ್ತಾಳೆ. ಈ ಥರ ಒಟ್ಟಿಗೆ ಕುಣಿ ಅಂತ ಹೇಳಿದರೆ ಅವಳು ಕುಣಿಯಲ್ಲ, ಅಷ್ಟೊಂದು ಇಷ್ಟಪಡಲ್ಲ. ಮತ್ತು ನಮ್ಮ ಮನೇಲಿ ಟಾಮಿ ಕೂಡ ಮಕ್ಕಳ ಜೊತೆ ಒದ್ದಾಡ್ತಾ ಇದ್ದಾನೆ. ಅಯ್ಯೋ, ಅವರೆಲ್ಲ ಕುಣಿತಾ ಇದ್ದಾರಲ್ಲ, ಅವ್ರ ಮೈ ಮೇಲೆಲ್ಲ ಹತ್ತಿ ಕುಣಿಯುವಂಥದ್ದು, ಹಾರುವಂಥದ್ದು, ಮತ್ತು ಅವ್ರ ಕೈಯಲ್ಲಿ ಏನಾದರೂ ಇದೆಯೇನೋ ಅಂತ ಹೇಳಿ ತಿನ್ನೋಕೆ ನೋಡೋದು, ಇದೇ ಅವನ ಕೆಲಸ. ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದಾರೆ. ಇವ್ರನ್ನೆಲ್ಲ ನೋಡಿ ನಮಗೆ ವಿಡಿಯೋ ಮಾಡ್ಕೊಳ್ಳೋದೇ ಕೆಲಸ ಆಗ್ಬಿಟ್ಟಿತ್ತು. ಯಾರು ಊಟನೂ ಕೂಡ ಮಾಡಿರಲಿಲ್ಲ ದೊಡ್ಡವರು, ಚಿಕ್ಕ ಮಕ್ಕಳೆಲ್ಲ ಸ್ವಲ್ಪ ಸ್ವಲ್ಪ ಊಟ ಮಾಡಿದರು, ದೊಡ್ಡವ್ರು ಯಾರು ಊಟನೂ ಮಾಡಿರಲಿಲ್ಲ. ಹಾಗೆ ಊಟ ಮಾಡಿ ಬನ್ನಿ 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 ಅಂತ ಎಷ್ಟು ಕರೆದ್ರೂ ಬರ್ತಿರ್ಲಿಲ್ಲ. ಅವರು ಎಂಜಾಯ್ ಮಾಡ್ತಾ ಇದ್ದಾರಲ್ಲ, ಮಾಡಲಿ, ಹಸಿವೆ ಆದಾಗ ಬರ್ತಾರೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನಾಗ್ಬಿಟ್ವಿ.
ನೋಡಿ, ಕುಣಿದು ಕುಣಿದು ಸಾಕಾಗ್ಬಿಟ್ಟು ಇವಾಗ ಊಟ ಮಾಡ್ತಾ ಇದ್ದಾರೆ. ಹಾಗೆಯೇ ಇವ್ರು ಊಟ ಮಾಡ್ತಾ ಇರುವಾಗ ನಾನು ವಿಡಿಯೋ ಎಂಡ್ ಮಾಡಿದೆ. ಮತ್ತೆ ಬೆಳಿಗ್ಗೆ ಈ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಮತ್ತೆ ಬೆಳಿಗ್ಗೆಯಿಂದ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅಂದರೆ ಒಳಗಡೆ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಮಾಡಿಕೊಂಡು ನಾನು ಅಕ್ಕ ಮತ್ತು ತಿಂಡಿಗೆಲ್ಲ ರೆಡಿ ಮಾಡ್ತಾ, ಅಂದರೆ ನಿನ್ನೆನೇ ಚಿಕನ್ ಸುಕ್ಕ, ಚಿಕನ್ ಸಾರು ಎಲ್ಲ ಮಾಡಿದ್ವಿ. ಹಾಗಾಗಿ ಚಿಕನ್ ಸಾರೆಲ್ಲ ಇತ್ತು. ಹಾಗಾಗಿ ತಿಂಡಿ ಮಾತ್ರ ರೆಡಿ ಮಾಡಿದ್ವಿ, ಬಡ್ರೊಟ್ಟಿ ಮಾಡಿದ್ವಿ. ಮತ್ತು ಇಲ್ಲಿ ನಾನು ಒಳಗಡೆ ಎಲ್ಲ ಕ್ಲೀನಿಂಗ್ ಆದಮೇಲೆ ಸ್ವಲ್ಪ ಹೊರಗಡೆ ಬಂದೆ, ಅಂಗಳ ಎಲ್ಲ ಸ್ವಲ್ಪ ಗುಡಿಸೋಣ ಅಂತ ಹೇಳಿಬಿಟ್ಟು. ಕೋಳಿಗಳೆಲ್ಲ ಸುತ್ತ ಸುತ್ತ ನೋಡ್ತಾ ಇದ್ದಾವೆ, ಏನಾದರೂ ತಿನ್ನೋಕೆ ಸಿಗುತ್ತೆ ಅಂತ ಹೇಳಿಬಿಟ್ಟು. ಹಾಗೆ ಇಲ್ಲಿ ಹೊರಗಡೆ ಎಲ್ಲ ಕ್ಲೀನಿಂಗ್ ಆದಮೇಲೆ ಮತ್ತೆ ಎಲ್ರಿಗೂ ಕಾಫಿ ಎಲ್ಲ ಕೊಟ್ವಿ. ತಿಂಡಿ ತಿಂತಾ ಇದ್ದಾರೆ ಇವಾಗ ಅಣ್ಣ, ಅಮ್ಮ, ನನ್ನ ಅಳಿಯ, ಮತ್ತು ಇಲ್ಲಿ ಒಳಗಡೆ ಮಕ್ಕಳೆಲ್ಲ ಕುತ್ಕೊಂಡು ತಿಂತಾ ಇದ್ರು. ಹಾಗೆ ಇವರು ತಿಂಡಿ ತಿಂದೆಲ್ಲ ಆದಮೇಲೆ ಮತ್ತೆ ವಿಡಿಯೋ ಮತ್ತೆ ಕಂಟಿನ್ಯೂ ಮಾಡಿದೆ ನಾನು. ಇನ್ನು ಮಧ್ಯಾಹ್ನ ಒಂದು 9 ಗಂಟೆ ಆಯಿತು ಅಷ್ಟೊತ್ತಿಗೆ, 9-10 ಗಂಟೆ ಆಗ್ಲಿಕ್ಕಾಯಿತು. ಮತ್ತು ಊರು ಕೋಳಿ ಸಾರು ಮಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಡಿಸೈಡ್ ಮಾಡಿದರು. ಯಾವಾಗಲೂ ಸಿಗಲ್ವಲ್ಲ ಅವರಿಗೆ, ಅಪರೂಪ ಅಲ್ವಾ, ಹಾಗಾಗಿ ಅಂತ ಹೇಳಿಬಿಟ್ಟು ನಮ್ಮ ಅತ್ತೆ ಇಲ್ಲಿ ಕೋಳಿನ ಹಿಡೀತಾ ಇದ್ದಾರೆ. ಅದಕ್ಕೆ ಅದನ್ನು ವಿಡಿಯೋ ಮಾಡ್ತಾ ಇದೀಯಾ ನೀನು ಅಂತ ಬೈತಾ ಇದ್ರು ನನಗೆ. ನೀವಿಲ್ಲಿ ನೋಡ್ತಿರ್ಬೋದು. ಅವರಿಗೆ ಅಂದರೆ ಊರಲ್ಲೆಲ್ಲ ಸಿಗುತ್ತೆ, ನಮ್ಮ ಅಣ್ಣಂಗೆ ಸಿಗುತ್ತೆ, ಸಿಕ್ಕಲ್ಲ ಅಂತೇನಿಲ್ಲ. ಆದರೂ ನೆಂಟರು ಬಂದಿದ್ದಾರಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಹೇಳಿದ್ರು. ಹಾಗೆ ಮಾಡ್ತಾ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ನಮ್ಮ ಅತ್ತೆ ಅವ್ರ ತವ್ರ ಮನೆಗೆ ಹೋಗಿದ್ರು, ಬರೋವಾಗ ಸ್ವಲ್ಪ ಬಲೂನ್ ಎಲ್ಲ ಹಿಡ್ಕೊಂಡು ಬಂದಿದ್ರು. ಇವರು ಇಲ್ಲೆಲ್ಲ ಕೂತ್ಕೊಂಡು ಇವಾಗ ಬಲೂನ್ ಊದುತ್ತಾ ಆಟ ಆಡ್ತಾ ಇದ್ದಾರೆ. ಚಿಂಟುನು ಹಾಗೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾನೆ. ಅಂದರೆ ಸಂಡೇ ಬೇರೆ ಆಗಿತ್ತು ಆವತ್ತು, ಅಮ್ಮ ಅಣ್ಣ ಎಲ್ಲ ಬಂದಿದ್ದು ಶನಿವಾರ. ಸಂಡೇ ಇದು ನೆಕ್ಸ್ಟ್ ದಿನ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಸ್ಕೂಲ್ ಏನಿಲ್ಲ, ತುಂಬ ಎಂಜಾಯ್ ಮಾಡ್ತಾ ಇದ್ರು. ವಿಹಾನು ಕೂಡ ಹಾಗೆ, ಅವನಿಗೆ ಇನ್ನೇನು ಹೊರಡೋಣ ಅಂದರೆ ಹೊರಡೋಕ್ಕೆ ಮನಸ್ಸಾಗ್ತಿರ್ಲಿಲ್ಲ, ಅವನಿಗೆ ತುಂಬ ಖುಷಿ ಆಗ್ತಾ ಇತ್ತು. ಹಾಗಾಗಿ ಮತ್ತು ಇಲ್ಲಿ ನಾವಿವಾಗ ಚಿಕನ್ ಊರ್ಕೋಳಿ ಸಾರಿಗೆ ಏನೆಲ್ಲ ಬೇಕು ಎಲ್ಲ ತಯಾರಿ ಮಾಡ್ಕೊಳ್ತಾ ಇದ್ವಿ. ಮತ್ತು ನಮ್ಮ ಮನೆಯವರು ತುಂಬ ಚೆನ್ನಾಗಿ ಮಾಡ್ತಾರೆ ಅಡುಗೆ ಎಲ್ಲ. ಹಾಗಾಗಿ ಅದೆಲ್ಲ ಆಗಿ ಊಟ ಎಲ್ಲ ಆದಮೇಲೆ ಮತ್ತೆ ಅಮ್ಮ, ಅಣ್ಣ, ನನ್ನ ಅಳಿಯ ಎಲ್ಲ ಹೊರಟರು. ಮತ್ತು ಹಲಸಿನ ಹಣ್ಣೆಲ್ಲ ನನಗೂ ಸ್ವಲ್ಪ ಕುಯ್ಕೊಂಡು ಬಂದಿದ್ವಿ, ಅದನ್ನೆಲ್ಲ ತಗೊಂಡು ನಾನು ನಮ್ಮ ಮನೆಯವರು ಬಿಟ್ಟು ಬರೋಣ ಅಂತ ಹೇಳಿ ಚಿನ್ನನ ಜೊತೆ ಹೋಗ್ತಾ ಇದ್ದೀವಿ. ಅಮ್ಮಂಗೆ ಒಂದು ಕಡೆ ಮನಸ್ಸು ಇಲ್ಲ, ನಿನ್ನೆ ಬಂದಿದ್ದು ಇವತ್ತು ಹೊರಡ್ತಾ ಇದ್ದೀನಲ್ಲ ಅಂತ. ನಮ್ಮ ಅಣ್ಣಂಗೂ ಹಾಗೇನೆ, ಮತ್ತು ಅವನು ಹೊರಗಡೆ ಇರ್ತಾನೆ, ಅವನಿಗೇನು ಬೇಜಾರಾಗಲ್ಲ. ನಮ್ಮ ಅಮ್ಮಂಗೆ ಸ್ವಲ್ಪ ಬೇಜಾರಾಗ್ತಾ ಇತ್ತು. ಮತ್ತು ವಿಹಾನ್ ಅಂತೂ ತುಂಬಾ ಬೇಜಾರು ಮಾಡ್ಕೊಂಡಿದ್ದ. ಹಾಗೆ ಮನೆಯವರಿಗೆಲ್ರಿಗೂ ಬಾಯ್ ಅಂತ ಹೇಳಿಬಿಟ್ಟು ಮತ್ತೆ ಇಲ್ಲಿಂದ ಇವಾಗ ಹೊರಟರು. ನಮ್ಮ ಮನೆಯವ್ರು ನೋಡ್ಬೋದು ನೀವು, ಅವ್ರ ತಲೆ ಮೇಲೆ ಹಲಸಿನ ಹಣ್ಣಿದೆ.
ಮೇಲೆ ರಬ್ಬರ್ ಗುಡ್ಡೆಯಲ್ಲಿತ್ತು, ಅಲ್ಲಿಂದ ಹೋಗಿ ಕುಯ್ಕೊಂಡು ಬಂದು ಇವಾಗ ತುಂಬ ದೂರ ಇದೆ ಕಾರು, ಇನ್ನೊಂದು ಕಡೆ ಇದೆ, ಅಲ್ಲಿ ತನಕ ನಡ್ಕೊಂಡು ಹೋಗಬೇಕು. ಮತ್ತು ಈ ವಿಡಿಯೋ ನನ್ನ ಅಣ್ಣ ಮಾಡಿದ್ದು, ಅಂದರೆ ವಿಹಾನ್ ಹೇಗೆ ನಡ್ಕೊಂಡು ಹೋಗ್ತಾನೆ ಇಲ್ಲೆಲ್ಲ ಅನ್ನೋದು. ನಾನು ವಿಡಿಯೋ ಮಾಡ್ಕೊಳ್ತೀನಿ ಅವನು ಹೆಂಗೆ ಹೋಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅಂತ ಅವನೇ ವಿಡಿಯೋ ಮಾಡ್ಕೊಳ್ತಾ ಇದ್ದಾನೆ. ಅವನು ನಡೆಯೋಕ್ಕೂ ಆಗ್ತಿರ್ಲಿಲ್ಲ ಅವನಿಗೆ ಪಾಪ, ಇದು ಹೊಸ ರೋಡು, ಅವನು ಸರಿಯಾಗಿರೋ ರೋಡಲ್ಲಿ ನಡಿ ಅಂದ್ರೆ <laughs> ನಡೆಯಲ್ಲ ಕರೆಕ್ಟಾಗಿ, ಇನ್ನು ಈ ಥರ ರೋಡಲ್ಲಿ ನಡಿ ಅಂದರೆ ಅವನು ಹೆಂಗೆ ನಡೀತಾನೆ. ಹಾಗೆ ಸ್ವಲ್ಪ ಬ್ಯಾಗೆಲ್ಲ ಇತ್ತು, ನಾನು ಹಿಡ್ಕೊಂಡೆ, ಅಮ್ಮಂಗೆ ನಡೆಯೋಕ್ಕಾಗಲ್ಲ, ಅವರಿಗೆ ಸ್ವಲ್ಪ ಕಾಲೆಲ್ಲ ಆಪ್ರೇಷನ್ ಆಗಿ ಪ್ರಾಬ್ಲಮ್ ಇರೋದ್ರಿಂದ ಅವರಿಗೆ ನಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ನಾವು ನೋಡಿ ಹೋಗ್ತಾ ಇದ್ದೀವಿ ಇವಾಗ. ಸುಮಾರು ಒಂದು 10 ನಿಮಿಷ ನಡಿಬೇಕು. ನಡೆದು ಇಲ್ಲಿ ಇಟ್ಟಿದ್ದಾನೆ, ರೋಡ್ ಸೈಡಲ್ಲೇ ಇಟ್ಟಿದ್ದಾನೆ ಅಣ್ಣ ಗಾಡಿ, ಒಂದೇ ದಿನಕ್ಕಲ್ವಾ ಅಂತ ಹೇಳ್ಬಿಟ್ಟು. ಮತ್ತು ಇವಾಗ ಗಾಡಿ ಒಳಗಡೆ ಹಲಸಿನ ಹಣ್ಣು ಲಗೇಜ್ ಎಲ್ಲ ಇಡ್ತಾ ಇದ್ದಾರೆ ನಮ್ಮ ಮನೆಯವರು. ಈ ನಡುವೆ ವಿಹಾನ್ ಯಾಕೋ ಡಲ್ ಆಗಿಬಿಟ್ಟ. ಹೊರಡೋ ತನಕ ಅವನು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದ ಮಕ್ಕಳ ಜೊತೆ ಎಲ್ಲ ಸೇರಿಕೊಂಡು. ಫುಲ್ ನಾವು ಹೊರಟು ಬರಬೇಕಾದ್ರೆ ಫುಲ್ ಡಲ್ ಆಗಿಬಿಟ್ಟ ಅವನು. ಹೋಗೋಕೆ ಅವ್ನಿಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಅದ್ರ ಮಧ್ಯದಲ್ಲಿ ಅಮ್ಮ ನೀನು ಯಾವಾಗ ಅಲ್ಲಿ ಆ ಕಡೆ ಬರ್ತೀಯಾ, ನೀನು ಯಾವಾಗ ಆ ಕಡೆ ಬರ್ತೀಯ ಅಂತ ಪದೇ ಪದೇ ಕೇಳ್ತಾ ಇದ್ರು. ನಾನು ರಜೆ ಸಿಕ್ಕಾಗ ಬರ್ತೀನಿ, ನಿಲ್ಲೋಕೆ ಬರ್ತೀನಿ ಅಂತ ಹೇಳ್ತಾ ಇದ್ದೆ. ಮತ್ತೆ ಅಮ್ಮ ಅಣ್ಣ ಎಲ್ಲ ಹೊರಟ್ರು ನೋಡಿ ಇಲ್ಲಿ. ಟಾಟಾ ಮಾಡು ವಿಹಾನ, ವಿಹಾನ್ ಟಾಟಾ ಮಾಡು.
ಟಾಟಾ ಮಾಡ, ಟಾಟಾ ಮಾಡ, ಟಾಟಾ ಮಾಡ, ಬಾಯ್ ಬಾಯ್, ಟಾಟಾ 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 ಬಾಯ್.
ಅದ್ರ ಮುಸುಡುಗ
ಅದಕ್ಕೂ ಹಾಪು ಮನ್ಸಿಲ್ಲ.
ಬಂತಾಗಲ್ಲ.
ಆಯ್ಕಂತೀಯಣ್ಣ? ಹಾ ಬಾಯ್ ಮಾಡ್ದಾಗ ಆಡುವ.
ಬಾಯ್ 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 ಬಾಯ್.
ಸರಿ ಸರಿ ಹೊರಡಿ, ಫೋನ್ ಮಾಡ, ಫೋನ್.
ಓಕೆ, ಸರಿ ಸರಿ, ಬಾಯ್ ಚಿನ್ನು, ಬಾಯ್ ಬಾಯ್ ಬಾಯ್
ಹಾಂ
ಒಬ್ಬರು ಏನೇ.
ಬಾಯ್ ಬಾಯ್.
ಬಾಯ್ ಬಾಯ್. ಹಾಂ ನೋಡಿದ್ರಲ್ಲ ಫ್ರೆಂಡ್ಸ್, ನಿನ್ನೆ ಅಣ್ಣ ಬಂದಿದ್ದ, ಇವತ್ತು ಹೋದರು ಅಣ್ಣ ಅಮ್ಮ ಮತ್ತು ಅಣ್ಣನ ಮಗ ಎಲ್ಲ ಬಂದಿದ್ರಲ್ಲ ನಿನ್ನೆ. ನಿನ್ನೆಯಿಂದ ನಾನು ಇವತ್ತಿನ ತನಕ ವೀಡಿಯೋನ ಕಂಟಿನ್ಯೂ ಮಾಡಿದ್ದೀನಿ, 2 ದಿನದ ವೀಡಿಯೋವನ್ನು. ಹಾಗೆ ಇವಾಗ ಅವರೆಲ್ಲರೂ ಹೋದರು, ಸ್ವಲ್ಪ ಬೇಜಾರಾಯಿತು. ಸುಮಾರು ದಿನ ಆದಮೇಲೆ, ತುಂಬ ದಿನ ಆದಮೇಲೆ ಅಣ್ಣ ಅಮ್ಮನ ನೋಡಿದ್ದು, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಓಕೆ, ಇದೊಂದು ವಿಡಿಯೋ, ಚಿಕ್ಕ ವಿಡಿಯೋ, family ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರಾದರೂ ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.